ರೈಲ್ವೇ ಸಹಕಾರ ಬ್ಯಾಂಕ್ನ ಶತಮಾನೋತ್ಸವ ಹಾಗೂ 105ನೇ ವರ್ಷದ ಸಂಭ್ರಮಾಚರಣೆ ‘ಶತ ಪಯಣ’ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಮೈಸೂರಿನ ಜೆ.ಕೆ. ಮೈದಾನದಲ್ಲಿರುವ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ವೇದಿಕೆ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಎಸ್‌ಎಸ್‌ಎಲ್‌ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸದಸ್ಯರ 100 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಬ್ಯಾಂಕಿನಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತರಾದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನು ಸನ್ಮಾನಿಸಲಾಯಿತು. ತದನಂತರ ಮೂರು ಜನ ಠೇವಣಿದಾರರಾದ ಹಿರಿಯ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಬ್ಯಾಂಕಿನ ಸದಸ್ಯರಿಗೆ ಉಚಿತವಾಗಿ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಕೂಡ ನಡೆಸಲಾಯಿತು. ತದನಂತರ ಸಂಗೀತ ಕಾರ್ಯಕ್ರಮ ಕೂಡ ಜರುಗಿತು. ಕಾರ್ಯಕ್ರಮದಲ್ಲಿ ನಿಶ್ಚಲಾನಂದ ಸ್ವಾಮೀಜಿ, ಕಾಗಿನೆಲೆ ಮಠದ ಡಾಕ್ಟರ್ ಶಿವಾನಂದಪುರಿ ಸ್ವಾಮೀಜಿ, ಮೈಸೂರಿನ ಉರಿಲಿಂಗ ಪೆದ್ದಿಮಠದ ಜ್ಞಾನಪ್ರಕಾಶ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯರಾದ ಸಿ.ಎನ್. ಮಂಜೇಗೌಡ, ಶಾಸಕರಾದ ಜಿ.ಟಿ. ದೇವೇಗೌಡ, ಶಾಸಕರಾದ ಟಿ.ಎಸ್. ಶ್ರೀವತ್ಸ, ಮಾಜಿ ಶಾಸಕರಾದ ಎಂ.ಕೆ. ಸೋಮಶೇಖರ್ ಸೇರಿದಂತೆ ಬ್ಯಾಂಕಿನ ಸದಸ್ಯರು, ಪದಾಧಿಕಾರಿಗಳು, ಅಧಿಕಾರಿಗಳು, ಆಡಳಿತ ವರ್ಗ ಕೂಡ ಭಾಗವಹಿಸಿದ್ರು.
ಎಲ್ಲ ನಿರ್ದೇಶಕರ ಮತ್ತು ನಮಗೆಲ್ಲರ ಸುದಿನ ಅಂತ ಅನ್ನಿಸ್ತಾ ಇದೆ. ಈ ಒಂದು ಪುಣ್ಯದ ಕೆಲಸ ಎಲ್ರಿಗೂ ಸಿಗೋದಿಲ್ಲ. 100ನೇ ವರ್ಷದ ಕಾರ್ಯಕ್ರಮ ಮಾಡುವಂಥದ್ದು ಒಂದು ಸಂಸ್ಥೆಗೆ. ಆ ಸಮಯದಲ್ಲಿ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರಾಗಿರೋದು ನಮ್ಮ ತಂದೆ ತಾಯಿಗಳು ಮಾಡಿದ ಪುಣ್ಯ ಮೋಸ್ಟ್ಲಿ ನಂಗೆ ಕಾಣುತ್ತೆ. ಮತ್ತು ನಮ್ಮ ಜನಗಳು, ಬಂದಿರೋ ಜನಗಳೆಲ್ಲ ಆಶೀರ್ವಾದ. ಈ ಒಂದು ಸಂಸ್ಥೆಯ ಈ ಒಂದು ಶತಪಯಣದ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನೀವು ಕೂಡ ಈಗ ಸಾಕ್ಷೀಕರಿಸಿದ್ದೀರ, ಅದ್ಧೂರಿಯಾಗಿ ನಡೀತು. ಮತ್ತು ಎಲ್ಲ ನಮ್ಮ ಸಹಕಾರಿ ಬಂಧುಗಳು ಮತ್ತು ನಮ್ಮ ಎಲ್ಲ ಹಿರಿಯ ಸಹಕಾರಿಗಳು, ನಮ್ಮ ಎಲ್ಲ ಠೇವಣಿದಾರರು, ನಮ್ಮ ಎಲ್ಲ ಸದಸ್ಯರ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ನಮ್ಮ ಎಲ್ಲ ಸದಸ್ಯರು ಅವರೇ ಒಂದು ಇದನ್ನು ಕೊಟ್ಟರು. ಇವಾಗ ನಿಮಗೆ ಒಂದು ರಿವ್ಯೂ ಕೊಟ್ಟರು, ಭಾಳ ಅದ್ದೂರಿ ಕಾರ್ಯಕ್ರಮ ಮಾಡಿದ್ದೀರಾ, ನಮಗೆಲ್ಲ ಸಂತೋಷ ಆಯಿತು ಅಂತ. ಖಂಡಿತ ಇಂಥ ಕಾರ್ಯಕ್ರಮ ಭಾಳ ನೆಸೆಸಿಟಿ ಇದೆ ಯಾವುದೇ ಒಂದು ಸಂಸ್ಥೆಗೆ. ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು ಅಂದರೆ ಈ ಥರ ಕಾರ್ಯಕ್ರಮ ಆದಾಗಲೇ ಜನಗಳಿಗೆ ಗೊತ್ತಾಗೋದು. ಇವತ್ತು ನಮ್ಮ ಈ ಶತಮಾನೋತ್ಸವ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಪ್ರಚಾರ ಆಗಿದೆ, ಎಲ್ಲ ಕಡೆನೂ ಬರ್ತಾ ಇದೆ. ಮತ್ತು ಇದನ್ನು ನಾವು ಇವನ್ ಆಲ್ ಇಂಡಿಯಾ ಲೆವೆಲ್ಗೂ ಕೂಡ ತಗೊಂಡು ಹೋಗ್ತಾ ಇದ್ದೀವಿ. ಮತ್ತು ಈ ನಾವು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ರೈಲ್ವೆ ಕೋಆಪರೇಟಿವ್ ಬ್ಯಾಂಕು ಇಡೀ ಇಂಡಿಯಾಕ್ಕೆ ಸರ್ವಿಸ್ ಕೊಡುವಂಥ ಶಕ್ತಿ ಇವತ್ತು ನಮ್ಮ ಜನಗಳೆಲ್ಲ ನಮ್ಗೆ ತುಂಬಿದ್ದಾರೆ, ನಮ್ಮ ಇವರೆಲ್ಲನೂ.
ಸರ್, ಈ ಹಿಂದೆ ಸಹಕಾರ ಕ್ಷೇತ್ರದಲ್ಲಿ
ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀವಿ. ಈ ಶತಮಾನೋತ್ಸವ ಕಾರ್ಯಕ್ರಮ ನಮ್ಮೆಲ್ರಿಗೂ ಕೂಡ ತುಂಬ ಖುಷಿ ತಂದಿದೆ.
ಹಿಂದೆ
ಎಷ್ಟು ಜನಕ್ಕೆ ಪ್ರತಿಭಾ ಪುರಸ್ಕಾರ ಕೊಡಬೇಕು?
ಪ್ರತಿಭಾ ಪುರಸ್ಕಾರ 100 ಜನಕ್ಕೆ ಪ್ರತಿಭಾ ಪುರಸ್ಕಾರ ಆಯಿತು. ಮತ್ತು 100 ಜನ ಠೇವಣಿದಾರರಿಗೆ ಪ್ರತಿಭಾ ಸಾರಿ ಆನರ್ ಆಯಿತು. ಮತ್ತು 100 ಜನ ಹಿರಿಯ ಸದಸ್ಯರಿಗೆ ಸಹಕಾರಿಗಳಿಗೆ ಆನರ್ ಆಯಿತು. ಮತ್ತು ಬಂದಿರುವಂಥ ಎಲ್ಲ ಸಂಘ ಸಂಸ್ಥೆಗಳಿಗೆ ಆನರ್ ಆಯಿತು. ಮತ್ತು ನಮ್ಮ ಪೂಜ್ಯ ಸ್ವಾಮೀಜಿಯವರು, ನಿಶ್ಚಲಾನಂದ ಸ್ವಾಮೀಜಿಯವರು ಬಂದಿದ್ದರು. ಮತ್ತು ನಮ್ಮ ಮಠದ ಸ್ವಾಮೀಜಿಯವರು ಬಂದಿದ್ದರು. ಮತ್ತು ನಮ್ಮ ಜಿ.ಟಿ. ದೇವೇಗೌಡರು ಬಂದಿದ್ರು, ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬಂದಿದ್ದರು, ಜಿ.ಟಿ. ದೇವೇಗೌಡರು ಬಂದಿದ್ದರು, ಶ್ರೀವತ್ಸ ಅವರು ಬಂದಿದ್ದರು, ನಮ್ಮ ಮಾಜಿ ಮೇಯರ್ ಬಂದಿದ್ದರು. ಸೊ ಈಗ ಎಲ್ಲ ಪುರುಷೋತ್ತಮ ಅವರು ಬಂದಿದ್ದರು. ಸೊ ಇನ್ನೂ ಕೂಡ ಸಂಜೆವರೆಗೆ ನಮ್ಮ MLAಗಳು ಕಾರ್ಯಕ್ರಮ ಇರೋದ್ರಿಂದ ಇನ್ನು ಕೆಲವರು ಎಲ್ಲರೂ ಕೂಡ ಬರೋರಿದ್ದಾರೆ. ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿದೆ. ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಸಾಕಷ್ಟು ನಾವು ನಮ್ಮ ಪತ್ರಿಕಾಗೋಷ್ಠಿ ಮಾಡಿದಾಗ ಸಾಕಷ್ಟು ಪ್ರಚಾರ ಕೊಟ್ರಿ, ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಕಾರ್ಯಕ್ರಮನ ಬಿಂಬಿಸಿದ್ರಿ. ನಿಮಗೂ ಕೂಡ ಎಲ್ರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೀನಿ.
ಸರ್, ಸಾಕಷ್ಟು ಸಹಕಾರ ಕ್ಷೇತ್ರದಲ್ಲಿ ಈ ಹಿಂದೆ ಸಾಕಷ್ಟು ಒಂದಷ್ಟು ಅಡೆತಡೆಗಳಿತ್ತು, ಗೊಂದಲಗಳಿತ್ತು. ಇವೆಲ್ಲವೂ ಏನು ರೈಲ್ವೆ ಕೋಆಪರೇಟಿವ್ ಸೊಸೈಟಿಲಿ ಆ ಥರದ್ದು ಯಾವುದು ಕಂಡು ಬಂದಿಲ್ಲ. ಯಾಕಂತಂದರೆ ಬ್ಯಾಂಕಲ್ಲಿ
ಇಲ್ಲ, ಇದು ನಮ್ಮದು ಬ್ಯಾಂಕು. ಈ ನಮ್ಮ ಬ್ಯಾಂಕು ಎಲ್ಲರೂ ಕೂಡ ಬಹಳ ಪ್ರಜ್ಞಾವಂತ ಸದಸ್ಯರಿದ್ದಾರೆ, ಮತ್ತೆ ಠೇವಣಿದಾರರಿದ್ದಾರೆ. ನಮ್ಮ ಆಡಳಿತ ಮಂಡಳಿಯವರು ಕೂಡ ಎಲ್ಲರೂ ಕೂಡ ಅದೇ ಥರ ಇದ್ದಾರೆ. ನಾವು ಅದನ್ನೇ ಹೇಳ್ತಾ ಇರೋದು, ನಮ್ಮ ಬ್ಯಾಂಕು ಸ್ವತಂತ್ರ ಪೂರ್ವದಲ್ಲೇ ಇದ್ದಿದ್ದ ಬ್ಯಾಂಕು ನಮ್ಮದು. ಸೊ ಆ ಕಾಲದಲ್ಲೇ ಸ್ವತಂತ್ರ ನಮ್ಮ ಸಹಕಾರ ಚಳುವಳಿಯನ್ನ ಮಾಡಿರುವಂಥ ಬ್ಯಾಂಕು. ಸೊ ಹಂಗಾಗಿ ಒಂದು ದೊಡ್ಡ ಹಿಸ್ಟ್ರಿ ಇದೆ. ಸೊ ಹಾಗಾಗಿ ಯಾವುದಕ್ಕೂ ಕೂಡ ನಾವು ಚಿಕ್ಕ ಪುಟ್ಟ ಗೊಂದಲ ಇದ್ರೂ ಕೂಡ ಯಾವುದು ಕೂಡ ನಾವು ಆ ಥರ ಯಾವುದಕ್ಕೂ ಇದು ಮಾಡಿಲ್ಲ. ಗಂಡಿ ಎಲ್ಲ ಬಂದಿದ್ದ ಬೋರ್ಡ್ ಎಲ್ಲರೂ ಕೂಡ ಬ್ಯಾಂಕ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗ್ತಿದ್ದಾರೆ.
ನಿಮ್ಮ ಅಧ್ಯಕ್ಷತೆಯಲ್ಲಿ ಎಷ್ಟು ಬದಲಾವಣೆ ಆಗಿದೆ?
ಈಗ ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನ ತರಲಿಕ್ಕೆ ಜವಾಬ್ದಾರಿ ತುಂಬಾ ಇದೆ. ಇನ್ನ ಬದಲಾವಣೆ ಮಾಡಬೇಕು, ತುಂಬಾ ತುಂಬಾ ಕೆಲಸಗಳು ಮಾಡ್ಬೇಕು ನಾವ್. ಇನ್ನ ನಾವೇನೀಗ ಈಗ ಮುಂದೆ ನಮ್ಮ ಮೈಸೂರು ಎಲ್ಲಾ ಜನತೆಗೆ ಇರೋ ಜನತೆಗಳಿಗೆಲ್ಲ ಒಂದು FDಗಳು ಇರ್ತಾವೆ ನಮ್ಮಲ್ಲಿ, ಅದು ಎಲ್ಲರೂ ನಮ್ಮ ಬ್ಯಾಂಕಿಗೆ ಬರಂಗ್ ಮಾಡ್ಬೇಕು.
ನಿಮ್ಮ ಯೋಜನೆ.
ಮೈಸೂರಲ್ಲಿ ಒಂದು ಸದೃಢವಾದ ಬ್ಯಾಂಕು ಅಂದ್ರೆ ನಮ್ದು 600 ಕೋಟಿ FD ಇದೆ. ಅದನ್ನ 1000 ಕೋಟಿಗೆ ನಾವು ತಗೊಂಡು ಹೋಗಕ್ಕೆ ಇದನ್ನ ಇವತ್ತು ಸ್ಟೆಪ್ಸ್ ಹಾಕೊಂಡಿದೀವಿ. ಅದಕ್ಕೆಲ್ಲ ನಮ್ಮ ಮೈಸೂರಿನ ಸದಸ್ಯರು ಎಲ್ಲರೂ, ಎಲ್ಲ ಠೇವಣಿದಾರರು, ಮೈಸೂರಿನ ನಾಗರಿಕರಿಗೆ ನಮ್ಗೆ ಸಪೋರ್ಟ್ ಮಾಡಬೇಕು, ರಾಜ್ಯದ ನಾಗರಿಕರು ಸಪೋರ್ಟ್ ಮಾಡಬೇಕು. ಮತ್ತೆ ನಮ್ಮ ಬ್ಯಾಂಕು 1250 ಕೋಟಿ ಟ್ರಾನ್ಸಾಕ್ಷನ್ ಇದೆ, ಆನ್ಯುವಲ್ ಟ್ರಾನ್ಸಾಕ್ಷನ್. ಅದನ್ನ 2000 ಕೋಟಿ ತಗೊಂಡು ಹೋಗೋಕ್ಕೆ ನಾವೆಲ್ಲ ಕೂಡ ಸೇರಿ ಪ್ಲಾನ್ ಮಾಡಿದ್ವಿ. ಅದು ಕೂಡ ಶೀಘ್ರದಲ್ಲೇ ಆಗುತ್ತೆ. ಮತ್ತೆ ನಮ್ಮ ಬ್ಯಾಂಕ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಎಲ್ಲ ಕಡೆ ರಾಜ್ಯದಲ್ಲಿ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ವಿಸ್ತರಿಸಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಈಗ ನಾವು ಏನು ಕರ್ನಾಟಕ ಸ್ಟೇಟಿಗೆ ಮಾತ್ರ ನಮ್ಮ ಬೈಲ ಇತ್ತು, ಅದನ್ನ ಭಾರತ ದೇಶದ ಬೈಲ ನಾವು ಅಳವಡಿಸ್ಕೊತಾ ಇದ್ದೀವಿ. ಭಾರತ.
ಸಂದರ್ಭದಲ್ಲಿ ವಿಶೇಷವಾದ ಮಹಿಳೆಯರಿಗೆ ಏನಾದ್ರು ಯೋಜನೆಗಳಿದೆ?
ಹಾ ಹಾ ಹಾ
ಮಹಿಳೆಯರಿಗೆ ವಿಶೇಷವಾದ ಯೋಜನೆ,
ಮಹಿಳೆಯರಿಗೆ.
ಮಹಿಳೆಯರಿಗೆ ಈಗ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಇದನ್ನು ಸುದ್ದಿ ಕೊಟ್ಟಿದ್ದೀವಿ. 25 ಲಕ್ಷದವರೆಗೆ ಆ ವಿದ್ಯಾರ್ಥಿಗಳಿಗೆ ಸಾಲ ಕಡಿಮೆ ಬಡ್ಡಿ ದರದಲ್ಲಿ ಕೊಡೋದು ಅಂತ ಅನೌನ್ಸ್ ಮಾಡಿದ್ದೀವಿ.
ಎಜುಕೇಶನ್
ಮುಂದಿನ ದಿನಗಳಲ್ಲಿ ಮಹಿಳೆಯರನ್ನು ಕೂಡ ಕನ್ಸಿಡರ್ ಮಾಡಿ ಯಾವ್ದಾರ ಒಂದು ಒಳ್ಳೆ ಯೋಜನೆ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಡಿವಿಡೆಂಟ್ ಏನಾದ್ರು ಜಾಸ್ತಿ ಮಾಡಬೇಕು ಅಂತ ಪ್ಲಾನ್ ಇದೆಯಾ ಸರ್?
ಒಳ್ಳೆ ಡಿವಿಡೆಂಟ್ ಕೊಡ್ತಾ ಇದ್ದೀವಿ. It is more than any FD holders. FD ಇಟ್ಟರೆ ಎಷ್ಟು ಸಿಗುತ್ತೆ, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನಾವು ಇದನ್ನ ಡಿವಿಡೆಂಟ್ ಕೊಡ್ತಾ ಇದ್ದೀವಿ. ಖಂಡಿತ ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಮಾಡ್ಕೊತೀವಿ. ಡಿವಿಡೆಂಟು ಏನಕ್ಕೆ ನಾವು ಲಿಮಿಟ್ ಮಾಡ್ಕೊಂಡಿದ್ದೀವಿ ಅಂದರೆ ಟ್ಯಾಕ್ಸಸ್ ಹೋಗುತ್ತೆ, 30% ಟ್ಯಾಕ್ಸ್ ಹೋಗುತ್ತೆ. ಹಂಗಾಗಿ ಡಿವಿಡೆಂಟ್ನ ನಾವು ಕಡಿಮೆ ಕೊಟ್ಟರು ಪರವಾಗಿಲ್ಲ ಅಂತ ಹೇಳಿ ರೇಟ್ ಆಫ್ ಇಂಟ್ರೆಸ್ಟ್ ಅದಕ್ಕೆ ಕಡಿಮೆ ಮಾಡಿರೋದು. ಇವತ್ತು 13% ಇದ್ದಿದ್ದ ರೇಟ್ ಆಫ್ ಇಂಟ್ರೆಸ್ಟು ನಮ್ಮ ಎಂಪ್ಲಾಯಿಗಳಿಗೆ, ನಮ್ಮ ಸದಸ್ಯರಿಗೆ ಕೊಡ್ತಾ ಇದ್ದೀವಿ. ಇವತ್ತು 10%ಗೆ ಬರ್ತೀವಿ. ಅದು ಮುಂದಿನ ದಿನಗಳಲ್ಲಿ 9%ಗೆ ತೊಗೊಬರ್ತೀವಿ. ಸೊ ನಮ್ಮ ಮೈನ್ ಉದ್ದೇಶ ಕಡಿಮೆ ಬಡ್ಡಿ ದರದಲ್ಲಿ ಮ್ಯಾಕ್ಸಿಮಮ್ 40 ಲಕ್ಷದವರೆಗೆ ಇದು ಕೊಡಬೇಕು ಅಂತ, ಏನೋ ಸಾಲ ಕೊಡಬೇಕು ಅಂತ ನಾವಿರೋದು. ಸೊ ಆವಾಗ ನಮಗೆ ಟ್ಯಾಕ್ಸೇಷನ್ ಕಡಿಮೆ ಆಗುತ್ತೆ ಮತ್ತು ಜನಗಳಿಗೆ ಅದು ಇದು ಹೋಗುತ್ತೆ. ಸೊ ಇನ್ನೊಂದು ಒಳ್ಳೆ ಕೆಲಸ, ನಾವು ಇವತ್ತು ಗೋಲ್ಡ್ ಲೋನು 25 ಲಕ್ಷದವರೆಗೆ ಈ 9% ರೇಟ್ ಆಫ್ ಇಂಟ್ರೆಸ್ಟಲ್ಲಿ 25 ಲಕ್ಷದವರೆಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಸಾಕಷ್ಟು ಜನ ಆಲ್ರೆಡಿ ತಗೋತಿದ್ದಾರೆ. ಸೊ ಈ ಥರ ಎಲ್ಲ facility.
Okay sir, okay.
Thank you very much, thank you.
ಅವ್ರ ಕಾರಣ ಆಯ್ತು ತಗೊಳ್ಳಿ ಸರ್.
ಬನ್ನಿ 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 ಬನ್ನಿ, ಎಲ್ಲರೂ ಇಲ್ಲೇ ಬನ್ನಿ.
Nandini, BharathNewstv, Mysore.